ಏಕಾದಶಿ ಬಹಳ ಪುಣ್ಯ ದಿನ. ಇವತ್ತು ನೀವು ವೈಕುಂಠ ದ್ವಾರದಲ್ಲಿ ಹೋದ್ರೆ ನೇರವಾಗಿ ಸ್ವರ್ಗಕ್ಕೆ ಹೋಗೋದು ಅಂತ ಪ್ರತೀತಿ ಇದೆ. ಮತ್ತೆ ಇವತ್ತು ನೀವು ಹೆಚ್ಚಾಗಿ ಉಪವಾಸ ಇದ್ದು ಅಥವಾ ರವೆನೇ ಹೆಚ್ಚಾಗಿ ಸೇವಿಸಬೇಕು. ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಬಹಳ ಎಲ್ಲ ರೀತಿ ಸಿದ್ಧತೆ ಮಾಡಿಕೊಂಡು ಅಚ್ಚುಕಟ್ಟಾಗಿ ಶಿಸ್ತಿನಿಂದ ವೈಕುಂಠ ಏಕಾದಶಿನ ಆಚರಿಸ್ತಾ ಇದ್ದೀವಿ. ಮತ್ತು ಇಲ್ಲಿ ಬಹಳಷ್ಟು ಎಲ್ಲರೂ ಹೇಳ್ತಾರೆ, ಬಹಳಷ್ಟು ಎಲ್ಲ ಅಲಂಕಾರ ಆಗಲಿ ಮತ್ತು ಬೇರೆ ವ್ಯವಸ್ಥೆಗಳಾಗ್ಲಿ ಎಲ್ಲವೂ ಬಹಳ ಚೆನ್ನಾಗಿದೆ. ನಮಗೆ ಸುಮಾರು 1 ಲಕ್ಷ ಜನ ಅಂದ್ರೆ ಬೆಳಗಿನ ಜಾವ 2 ಗಂಟೆಯಿಂದ ರಾತ್ರಿ 11 ಗಂಟೆ ಜನ ಇರ್ತಾರೆ. ಹಾಗಾಗಿ ನಾವು ಎಲ್ಲ ರೀತಿ ಸಿದ್ಧತೆ, ಪ್ರಸಾದಗಳಾಗಿರ್ಬೋದು, ಯಾವುದೇ ರೀತಿ ಕೊರತೆ ಇಲ್ಲದೆ ಮಾಡ್ತಾ ಇದ್ವಿ. ಬೆಳಗ್ಗಿಂದ 2 ಗಂಟೆಯಿಂದ ರಾತ್ರಿ 11 ಗಂಟೆ ಅಷ್ಟು ಮನೋರಂಜನೆ ಕಾರ್ಯಕ್ರಮಗಳು ಸಹ ನಡೀತಾ ಇರ್ತದೆ. ಈಗ ಆಡ್ತಾ ಇರುವಂತದ್ದು ಈ ದೇವಸ್ಥಾನದ ಅಣ್ಣಮಯ ಭಕ್ತಿಗೀತೆಗಳು ಆಡುವಂತವ್ರು. ಮತ್ತು ಇದೇ ರೀತಿ ಸುಮಾರು ಒಂದು 11 ಪ್ರೋಗ್ರಾಮ್ ಇರ್ತಕ್ಕಂಥದ್ದು. ಇಲ್ಲಿ ಒಂದು ವಿಶೇಷ ಏನಂದ್ರೆ ಇದು ಶ್ರೀ ಕೈಲಾಸ ವೈಕುಂಠ ಅಂದ್ರೆ ಹರಿಹರ ಇಬ್ರು ಒಂದೇ ಪ್ರಾಂಗಣದಲ್ಲಿ, ಅದು ಒಂದೇ ಪಕ್ಕ ಪಕ್ಕದಲ್ಲಿ ಇರುವ ಒಂದೇ ಪ್ರಾಂಗಣದಲ್ಲಿ ಇರ್ತಾರೆ. ಆದ್ರೆ ಪಕ್ಕ ಪಕ್ಕ ತಿರುಪತಿಯಲ್ಲಿ ಬಹಳ ವಿರಳ. ಮತ್ತು ಇಲ್ಲಿ ವಿಶೇಷವಾಗಿ ರಂಗನಾಥ ಸ್ವಾಮಿ ಇಡೀ ಪ್ರಪಂಚದಲ್ಲೇ ದೊಡ್ಡದಿದೆ, 26 ಅಡಿ ಏಕಶಿಲ. ನಮಗೆ ಎಲ್ಲ ದೇವರು ಇದೆ.
ಅಂದ್ರೆ ಬಲಗಡೆ ಗಣಪತಿ, ಬೆಳ್ಳಿ ಸುಬ್ರಹ್ಮಣ್ಯ ಮತ್ತು ನಿಂತಿರ್ಬೇಕಂತ 14 ಅಡಿಯ ಶನೇಶ್ವರ ಸ್ವಾಮಿ, ಪಂಚಮುಖಿ ಆಂಜನೇಯ, ರಂಗನಾಥ, ಮಹಾಲಕ್ಷ್ಮಿ, ವೆಂಕಟೇಶ್ವರ, ಸುಂದರೇಶ್ವರ, ತ್ರಿಪುರ ಸುಂದರಿ ಮತ್ತು ಇತ್ತೀಚೆಗೆ ನಾವು ಕೃಷ್ಣಮೂರ್ತಿ, ಕಾಳಭೈರವ ಮತ್ತು ಸಾಯಿಬಾಬಾ ಇವೆಲ್ಲವನ್ನೂ ಕೂಡ ಮಾಡಿದ್ದೀವಿ. ಮತ್ತು ಇಲ್ಲಿ ವಿಶೇಷ ಇನ್ನೊಂದಂದ್ರೆ ಬಹಳಷ್ಟು ವರ್ಷಗಳಿಂದ ಇಲ್ಲಿ ನೂರಾರು ಮದುವೆಗಳಾಗುತ್ತೆ. ಅಂದ್ರೆ ಇಲ್ಲಿ ಮದುವೆ ಆದವ್ರು ಚೆನ್ನಾಗಿರ್ತಾರೆ ಅಂತ ನಮ್ಗೆ ಬಹಳಷ್ಟು ತಲೆಮಾರುಗಳಾಗಿದೆ. ಹಾಗಾಗಿ ಇಲ್ಲಿ ನೀವೇನೇ ನೆನ್ಸ್ಕೊಂಡು ನಮ್ಮ ಲಿಂಗರಾಜ್ ಅವರು ಈಗ ಹೇಳ್ತಾರೆ, ಅವ್ರು ಹೇಳಿದ್ರು ನನಗೆ ಒಂದ್ 94ರಲ್ಲಿ ಒಂದ್ಸತಿ ನಾನು ಹೀಗೆ ಹೋಗ್ತಾ ಏನೋ ಇದು ಏನೋ ಜನ ಇದಾರೆ ಅಂತ ಒಂದ್ ಬಂದು ದೇವ್ರನ್ನ ಹರ್ಸ್ಕೊಂಡೆ. ಅವತ್ತಿನಿಂದ ಇವತ್ತವರೆಗೂ ನನಗೆಲ್ಲ ಒಳ್ಳೇದ್ ಮಾಡಿದ್ದಾರೆ ಅಂತ. ಆ ರೀತಿಯಾಗಿ ಬಹಳಷ್ಟು ಜನ ನಮ್ಗೆ ಬಂದು ಹೇಳ್ತಾರೆ, ಈ ದೇವ್ರನ್ನ ನೀವು ನಂಬಿದ್ರೆ ಖಂಡಿತವಾಗ್ಲೂ ಎಲ್ಲ ಒಳ್ಳೇದಾಗತ್ತೆ. ಅದರಿಂದ ಈ ದೇವಸ್ಥಾನ ನಮ್ಮ ಲಿಂಗೇಶ್ ಅವರು ಇಲ್ಲೇ ಲೋಕಲ್ ಸ್ಥಳೀಯ ಕಾರ್ಪೊರೇಟರ್ ಅವ್ರ ಮಿಸಸ್ ರೂಪಾ ಲಿಂಗೇಶ್ ಅವರು, ಅವರೆಲ್ಲ ನೋಡಿದಾಗ ಈ ದೇವಸ್ಥಾನ ಹೇಗಿತ್ತು, ಈಗ ಹೇಗಾಗಿದೆ ಅಂತ ಅವ್ರು ಹೇಳ್ತಾರೆ. ಈಗ ನಾವು ಒಂದು 12 ವರ್ಷದಿಂದ ನಾನು ಅಧ್ಯಕ್ಷ, ನಮ್ಮ ಹುಚ್ಚಪ್ಪ ಎಕ್ಸ್ ಮೇಯರು ಉಪಾಧ್ಯಕ್ಷರು ಮತ್ತು ಶ್ರೀನಿವಾಸ್ ಅವರು ex councillor, BDA member, ಅವರು ಇಲ್ಲಿ ಟ್ರೆಷರು, ಮತ್ತು ವೆಂಕಟೇಶ್ ಅವರು ಅಡ್ವೊಕೇಟ್, ಅವರು ಸೆಕ್ರೆಟರಿ, ಮತ್ತು ಬಾಬು ಉದಯ್ ಕುಮಾರ್ ಬಾಬು ಅವರು ಜಾಯಿಂಟ್ ಸೆಕ್ರೆಟರಿ, ಮತ್ತು ವಿಶ್ವ ಅವರು ಒಬ್ಬ ಡೈರೆಕ್ಟರ್. ನಾವೆಲ್ಲ ಸೇರಿ 12 ವರ್ಷದಲ್ಲಿ, ಯಾಕೆಂದ್ರೆ ವಿಗ್ರಹಗಳಿತ್ತು, ಆದ್ರೆ ದೇವಸ್ಥಾನ ಬಹಳ ಇಷ್ಟು ಈ ಮಟ್ಟದಲ್ಲಿ ಇರಲಿಲ್ಲ. ಇದನ್ನ ನಾವೀಗ ಬಹಳಷ್ಟು ಜೀರ್ಣೋದ್ಧಾರ ಸುಮಾರು ಹತ್ತಾರು ಕೋಟಿ ಖರ್ಚು ಮಾಡಿ ಮಾಡಿದ್ದೀವಿ. ಇನ್ನೂ ಬಹಳಷ್ಟು ಖರ್ಚು ಮಾಡಿ ಇನ್ನೂ ಜೀರ್ಣೋದ್ಧಾರ ಮಾಡಬೇಕಾಗಿದೆ. ಅದರಿಂದ ಎಲ್ಲ ಭಕ್ತಾದಿಗಳು ತನು ಮನ ಧನು ಸಹಾಯ ಮಾಡಿ ಈ ಕ್ಷೇತ್ರಕ್ಕೆಲ್ಲ ಇಡೀ ಬೆಂಗಳೂರಿಗೆ ಇದೊಂದು ಒಳ್ಳೆ ಮಾದರಿ ದೇವಸ್ಥಾನ ಆಗ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ವಿ. ನಿಮ್ಮೆಲ್ಲರೂ ಸಹಕಾರ ಬಯಸ್ತಾ ನಿಮ್ಗೆಲ್ಲರೂ ಆ ದೇವರು ಒಳ್ಳೆ ಆಶೀರ್ವಾದ ಕೊಡ್ಲಿ ಅಂತ ಹೇಳ್ತೀನಿ.
ಆದ್ರೆ ಎಷ್ಟು ಗಂಟೆವರೆಗೂ ದರ್ಶನ ಇರುತ್ತೆ ಸರ್?
ಬೆಳಿಗ್ಗೆ ನಾವು 2ರಿಂದ 6ವರೆಗೂ ಸುಪ್ರಭಾತ ಇರ್ತದೆ. 6 ಗಂಟೆಯಿಂದ ಸಾರ್ವಜನಿಕ ದರ್ಶನ ಪ್ರಾರಂಭ ಆದ್ರೆ ರಾತ್ರಿ 11 ಗಂಟೆ ಏಕಾಂತ ಸೇವೆ ಆಗುತ್ತೆ. ಅಲ್ಲಿವರೆಗೂ ಕಂಟಿನ್ಯೂಸ್ ಆಗಿ ರಶ್ ಇರುತ್ತೆ. ಅಂದ್ರೆ ಇವತ್ತು ವರ್ಕಿಂಗ್ ಡೇ ಇರೋದ್ರಿಂದ ಬೆಳಿಗ್ಗೆ ರಶ್ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ. ಮತ್ತೆ ಮಧ್ಯಾಹ್ನ ರಶ್ ಆಗುತ್ತೆ. ಮತ್ತೆ ವರ್ಕಿಂಗ್ ಡೇಲಿ ಯಾವಾಗಲೂ ನಮಗೆ ಸಾಯಂಕಾಲ ಕಂಟ್ರೋಲ್ ಸಿಗೋದಿಲ್ಲ. ಮತ್ತೆ ನಮ್ಮ ಈ ಡೆಕೋರೇಷನ್ಸು ಎಲ್ಲ ಈಗ ಬೇರೆಯವ್ರಿಗೆಲ್ಲ ಹೇಳಿದಾಗ ಇನ್ನೂ ಜಾಸ್ತಿ ಜನ ಆಗ್ಬಿಡ್ತಾರೆ. ಹಾಗಾಗಿ ಸಾಯಂಕಾಲ ಸ್ವಲ್ಪ ನಾವು ಎಲ್ಲ ರೀತಿ ಇನ್ನೂ ಬಂದೋಬಸ್ತ್ ಮಾಡ್ಕೋತೀವಿ. ನಮ್ದು ಏನಂದ್ರೆ ಒಂದು VIP VIP Q ಒಂದು ಹೋಗುತ್ತೆ, ಅದಾದ್ಮೇಲೆ 2 ರ್ಯಾಂಪ್ಸ್ ಮಾಡ್ತೀವಿ, 1.5 ಅಡಿದು 2.5 ಅಡಿದು. ಹಾಗಾಗಿ ನಮ್ಗೆ ತೊಂದರೆ ಆಗೋದಿಲ್ಲ, ಕಂಟಿನ್ಯೂಸ್ ಆಗಿ ಫ್ಲೋ ಆಗ್ತಾನೆ ಇರ್ತದೆ. ಸುಮಾರು 1 ಲಕ್ಷಕ್ಕಿಂತ ಹೆಚ್ಚಿನ ಜನ ಇವತ್ತು ಒಂದು ರೀತಿ ತಿರುಪತಿಯಲ್ಲಿ ಏನು ಮಾಮೂಲು ದಿವಸ ಇರ್ತದೋ ಆ ರೀತಿ ಇವತ್ತು ನಮ್ಮ ಈ ಕ್ಷೇತ್ರ ನಮ್ಮ ಲಿಂಗರಾಜು ಮತ್ತು ರೂಪಾ ಲಿಂಗರಾಜು ಅವ್ರು ಮಾತಾಡ್ತಾರೆ.
ಏಕಾದಶಿ ಹಬ್ಬದ ಶುಭಾಶಯಗಳು.
ಈ ಒಂದು ಕ್ಷೇತ್ರದ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಕೈಲಾಸ ಮತ್ತು ವೈಕುಂಠ ಎರಡು ಸಮಾಗಮದಲ್ಲಿ ಇಲ್ಲಿ ನಡೀತಾ ಇಲ್ಲಿ ವಿಶೇಷವಾದಂತಹ ಐತಿಹಾಸಿಕ ಉಳ್ಳಂತಹ ಒಂದು ಕ್ಷೇತ್ರವಾಗಿದೆ. ಇಲ್ಲಿ ಭಕ್ತರು ನಾನಾ ಜನರು ಅವರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲವನ್ನು ಹೇಳ್ಕೊಳಕ್ಕೆ ಸ್ವಾಮಿ ಹತ್ರ ದರ್ಶನ ಮಾಡಕ್ಕೆ ಅಂತ ಇವತ್ತೊಂದು ದಿನ ಈ ದಿನಗಳು ಬರ್ತಾರೆ. ಮತ್ತೆ ಇಲ್ಲಿ ಬಹಳ ಪೂರ್ಣವಾಗಿ ಹೇಳಿಪಟ್ಟಿದ್ದು ಸ್ವಾಮಿಯ ಒಂದು ಆ ಒಂದು ಶಕ್ತಿ ಹೇಗಿದೆ ಅಂದ್ರೆ, ಏನೇ ಕೆಲಸ ನಾವು ಬೇಡ್ಕೊಂಡ್ರು, ಏನೇ ಒಂದು ಆಗ್ಬೇಕು ಕೆಲಸ ಭಕ್ತಿಯಿಂದ ಬೇಡ್ಕೊಂಡ್ರೆ ಆ ಸ್ವಾಮಿ ಫಲಿಸೇ ಫಲಿಸ್ತಾನೆ. ಅವನ ಆಶೀರ್ವಾದ ಎಲ್ಲರಿಗೂ ಬಹಳಷ್ಟು ಶಕ್ತಿ ಇರೋದ್ರಿಂದ ಲಕ್ಷಾಂತರ ಜನರು ಬಂದು ಇಲ್ಲಿ ಸ್ವಾಮಿ ದರ್ಶನ ಮಾಡ್ತಾರೆ. ಹಾಗೆ ನಾವು ಬಹಳ ಸಣ್ಣ ವಯಸ್ಸಿಂದಾನು ಬಂದಿದ್ದೀವಿ. ಹಾಗಂತೂ ತುಂಬಾನೇ ಅಸ್ತವ್ಯಸ್ತವಾಗಿತ್ತು. ಈಗಂತೂ ನಮ್ಮ ಹರೀಶಣ್ಣ ಅವರು ಅಧ್ಯಕ್ಷತೆಯಲ್ಲಿ ಬಹಳಷ್ಟು ಮುಂದುವರೆದಿದೆ. ದೇವಸ್ಥಾನಗಳ ಒಂದು ಜೀರ್ಣೋದ್ಧಾರ ಬಹಳ ಚೆನ್ನಾಗಾಗಿದೆ. ಜನರು ಬರ್ಲಿಕ್ಕೆ ವ್ಯವಸ್ಥೆಗಳು, ಪ್ರಸಾದ ತಿಂಗಳು ತಿಂಗಳು ಏನು ಅವರು ಈ ಶನಿ ಪ್ರದೋಷ ಆಗಿರ್ಬೋದು, ಮತ್ತೆ ಮಾಸದಲ್ಲಿ ಬರುವಂತಹ ಎಲ್ಲಾ ಅಷ್ಟಮಿ ಎಂದು ಕಾಲಭೈರವನಾದ ಇಲ್ಲಿ ಒಂದು ಪ್ರತಿಷ್ಠಾಪನೆ ಆಗಿರೋದ್ರಿಂದ ಅಷ್ಟಮಿ ಎಂದು ಜನರಿಗೆ ಬಹಳ ದೂರದಲ್ಲಿ ಹೋಗ್ಬೇಕಾಗಿತ್ತು ಕಾಲಭೈರವನ ದರ್ಶನಕ್ಕೋಸ್ಕರ. ಆದ್ರೆ ಇಲ್ಲೇ ಆಗಿರೋದ್ರಿಂದ ಸುತ್ತಮುತ್ತ ಇಲ್ಲಿರುವಂತ ಎಲ್ಲಾ ನಗರವಾಸಿಗಳೆಲ್ಲ ಬಂದು ದರ್ಶನ ಮಾಡ್ತಿದ್ದಾರೆ. ಹಾಗೆ ಪ್ರತಿಯೊಂದು ದೇವ್ರು ಇಲ್ಲಿರೋದ್ರಿಂದ ಎಲ್ಲರೂ ಬಂದು ದರ್ಶನ ಮಾಡ್ಲಿಕ್ಕೆ ಅನುಕೂಲವಾಗಿದೆ. ಮತ್ತೆ ಇಲ್ಲಿ ಹೆಚ್ಚಾಗಿ ಸಾಮೂಹಿಕ ಮದುವೆಗಳು ನಡೀತಾ ಇದೆ. ಗಿರಿಜಾ ಕಲ್ಯಾಣ ಅನ್ನೋ ಒಂದು ಗಿರಿಜಾ ಕಲ್ಯಾಣ ಪ್ರತಿ ವರ್ಷವೂ ಮಾಡ್ತಾರೆ. ಆ ಗಿರಿಜಾ ಕಲ್ಯಾಣದಲ್ಲಿ ಮದ್ವೆ ಆದವರು ಮತ್ತೆ ಮದ್ವೆಗೆ ಬೇಡ್ಕೊಂಡವರು ಅವ್ರ ಕೈಲಿ ಆಗುವಂತಹ ಒಂದು ಕಷ್ಟ ಕಾರ್ಪಣ್ಯಗಳನ್ನ ಬಂದು ಹೇಳ್ಕೊಂಡಾಗ ಮದ್ವೆ ಆಗ್ದಿಲ್ದಿರುವಂತದ್ದು ಇಲ್ಲ ಆಗಿದೆ. ಯಾಕಂದ್ರೆ ಅದಕ್ಕೆ ಉದಾಹರಣೆ ನಾನು ಇದ್ದೀನಿ. ನನ್ನ ಮಕ್ಕಳಿಗೆ ಇಲ್ಲಿ ಗಿರಿಜಾ ಕಲ್ಯಾಣ ವ್ಯವಸ್ಥೆ ಮಾಡಿದಾಗ ಪುರೋಹಿತರು ನಮ್ಗೆ ಹೇಳಿದ್ರು, ಬಂದು ಆಗಿದ್ದಾಗ 3 ತಿಂಗಳಿಗೆ ನಮ್ಮ ಮಗನ್ಗೆ ಮದ್ವೆ ಸ್ಟಾರ್ಟ್ ನಿಶ್ಚಯವಾಯ್ತು. ಇಲ್ಲಿ ಬಹಳಷ್ಟು ಪುರಾಣ ಮತ್ತು ಐತಿಹಾಸಿಕ ಒಂದು ಹಿನ್ನೆಲೆ ಇರೋದ್ರಿಂದ ಇಲ್ಲಿ ಹೆಚ್ಚು ಶಕ್ತಿ ತುಂಬಿರೋದ್ರಿಂದ ಇಷ್ಟು ಇಷ್ಟು ಸಾಮೂಹಿಕವಾಗಿ ಜನ ಬರ್ತಾ ಇದ್ದಾರೆ. ಹಾಗೇನೆ ಲೋಕದಲ್ಲಿ ಆಗ್ತಾ ಇರುವಂತಹ ಈ ಅನಾವೃಷ್ಟಿ, ಅತಿವೃಷ್ಟಿ, ರೋಗ ರುಜಿನಗಳಿಗೆಲ್ಲಾನು ಸ್ವಾಮಿನೇ ನಮ್ಗೆ ದಾರಿ ದೀಪವಾಗ್ತಾನೆ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ವೈಕುಂಠ ಏಕಾದಶಿಯ ಶುಭಾಶಯಗಳನ್ನ ಹೇಳ್ತೀನಿ.
ಎಲ್ಲರೂ ಭಗವಂತ ವೈಕುಂಠ ಏಕಾದಶಿ ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡ್ಲಿ. ನನ್ನ ಅನುಭವ ಏನಪ್ಪ, 1994ರಲ್ಲಿ ಈ ದೇವಸ್ಥಾನ ಎಲ್ಲೋ ಓಡಾಡ್ತಾ ಇದ್ದೆ. ಅವಾಗ ಇಲ್ಲಿ ಏನು ಇಷ್ಟು ಜನ ಇದ್ದಾರೆ ಅಂತ ನೋಡಿದಾಗ ಅದು ವೈಕುಂಠ ಏಕಾದಶಿ ಅಂತ ಗೊತ್ತಾಗಿ, ಅಂದ್ರೆ ನಂಗೇನೋ ಜನ ಇದ್ದಾರೆ ಅಂತ ಮತ್ತೆ ಆಮೇಲೆ ಗೊತ್ತಾಯ್ತು ಒಳಗೆ ಬಂದ್ಮೇಲೆ ವೈಕುಂಠ ಏಕಾದಶಿ ಅಂತ. ಅವತ್ತು ನಾನು ಈ ಭಗವಂತನ ಬೇಡ್ಕೊಂಡು ದರ್ಶನ ಮಾಡಿದೆ. ಅವತ್ತು ನಾನು ಮತ್ತೆ ಹುಟ್ಟಿದಾಗಿಂದ ಇವತ್ತಿಗೆ ಇದುವರೆಗೂ ಆಶೀರ್ವಾದದಲ್ಲಿ ಧೈರ್ಯದಲ್ಲಿ ಹಿಂದೆ ತಿರುಗಿ ನೋಡಿಲ್ಲ. ಆ ಭಗವಂತ ನಂಗೆ ಬಹಳ ಕೊಟ್ಟಿದ್ದಾನೆ. ಅದು ಆಮೇಲೆ ನಾಯಕರು ಆಶೀರ್ವಾದ ಕೊಟ್ಮೇಲೆ ಈ ದೇವಸ್ಥಾನಕ್ಕೆ ತುಂಬಾ ಅದು ದಿನ ಮದುವೆ ಸಮಾರಂಭಗಳಾಗ್ತವೆ, ಪೂಜೆ ಪುನಸ್ಕಾರ ಎಲ್ಲ ಬಹಳ ತುಂಬಾ ಚೆನ್ನಾಗಿ ನಡೀತಾ ಇದೆ. ಅದು ಏನು ಅಂದ್ರೆ ಹರೀಶ್ ಅವರ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳೋದು. ಮತ್ತೆ ವೈಕುಂಠ ಮತ್ತೊಮ್ಮೆ ನಾಡಿನ ಜನತೆಗೆ ವೈಕುಂಠ ಏಕಾದಶಿ.